ಸರ್, ಇದು ಎಲೆಕ್ಟ್ರಿಕಲ್ ಗುತ್ತಿಗೆದಾರರ ಬೇಜವಾಬ್ದಾರಿಯಿಂದ ರೋಡಲ್ಲಿ ಹೆಂಗ್ ಬೇಕೋ ಹಂಗ್ ಲೈನ್ ಎಳೆದ್ಬಿಟ್ಟು ಲೆವೆನ್ ಕೆ ವಿ ಮತ್ತೆ ಇದು ಮಾಮೂಲಿ ಮನೆ ಕರೆಂಟ್ಗೆ ಕಲೆಕ್ಷನ್ ಆಗ್ಬಿಟ್ಟು ಫುಲ್ ಸುಮಾರು ಇವತ್ತು ನಮ್ಮೂರಾಗೆ ಒಂದು ಮೂವತ್ತು ಮನೆ ಫುಲ್ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಯಲ್ಲಿರೋ ಎಲೆಕ್ಟ್ರಾನಿಕ್ ವಸ್ತುಗಳೆಲ್ಲ ಸುಟ್ಟೋಗಿದೆ. ನಮ್ಮ ಅದೃಷ್ಟನ ನಮ್ಮ ಊರ ಅದೃಷ್ಟನ ಗೊತ್ತಿಲ್ಲ ಸರ್, ಒಬ್ರಿಗೂ ಯಾರಿಗೂ ಪ್ರಾಣಾಪಾಯ ಆಗಿಲ್ಲ. ಸ್ವಂತ ನಮ್ಮ ಅಕ್ಕವ್ರ ಮನೆಗೇನೆ ನಾಲ್ಕು ವರ್ಷದ ಮಗು ಇತ್ತು. ಅವ್ರು ಸ್ವಲ್ಪ ಮಿಸ್ ಆಗಿದ್ರು ಅವ್ರಿಗೆ ತುಂಬಾ ಹೆಚ್ಚು ಕಮ್ಮಿ ಆಗ್ತಿತ್ತು, ಪ್ರಾಣಹಾನಿನೇ ಆಗ್ತಿತ್ತು.
ಪೂರ ಮನೆ ಎತ್ಕೊಂಡು.
ಪೂರಾ ಮನೆನೇ ಎತ್ಕೊಂಡು ಹೋಗಿದೆ ಸರ್. ಮನೆಯಲ್ಲಿರೋ ಥಿಂಗ್ಸ್ ಐಟಮ್ ಎಲ್ಲ ಹತ್ಕೊಂಡು ಉರ್ದೋಗಿದೆ. ಇದಕ್ಕೆ ನಾವು ಫಸ್ಟ್ ಆಫ್ ಆಲ್ ಈ ಗುತ್ತಿಗೆದಾರರನ್ನ ಫಸ್ಟ್ ನ ಇದು ಮಾಡ್ತೀವಿ ಸರ್, ಆರೋಪಿಸ್ತೀವಿ. ಸೆಕೆಂಡ್ನೇದಾಗಿ ಬೆಸ್ಕಾಂ ಅಧಿಕಾರಿಗಳನ್ನು ದೂಷಿಸ್ತೀವಿ. ಯಾಕೆ ಅಂದ್ರೆ ಯಾರು ಬಂದು ಅದನ್ನ ಪರಿಶೀಲನೆ ಮಾಡಿಲ್ಲ, ಅದರಿಂದ ಈ ರೀತಿ ಆಗಿದೆ. ಈ ರೀತಿ ಮುಂದೆ ಇನ್ ಯಾವ ಊರಲ್ಲೂ ಆಗ್ಬೇಡ. ಇದ್ರ ಬಗ್ಗೆ ಬೆಸ್ಕಾಂ ಅಧಿಕಾರಿಗಳು ಗುತ್ತಿಗೆದಾರರು ಎತ್ತೆಚ್ಕೊಬೇಕಂತ ನಮ್ಮೂರ್ ಪರವಾಗಿ ನಾವು ಕೇಳ್ಕೊಂತಿದೀವಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ನವೀನ್ ಗೌಡ ಅಂತ ಸರ್.
ವಿದ್ಯುತ್ ಅವಘಡವಾಗಿದ್ದ ಗ್ರಾಮಕ್ಕೆ ಶಾಸಕರ ಭೇಟಿ. ಹೌದು ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿ ಸಮಸ್ಯೆಯಾಗಿದ್ದ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮನೆಗಳ ವಿದ್ಯುತ್ ಉಪಕರಣಗಳೇ ಅಲ್ಲದೆ ಪೀಠೋಪಕರಣಗಳು ಸಹ ಬೆಂಕಿಗೆ ಆಹುತಿಯಾಗಿದ್ದವು. ಈ ಘಟನೆಯು ನೆಲಮಂಗಲ ತಾಲೂಕಿನ ಅಗಸರಹಳ್ಳಿಯಲ್ಲಿ ನಡೆದಿದ್ದು, ಘಟನೆಯನ್ನು ಅರಿತ ಶಾಸಕರು ಇಂದು ಭೇಟಿ ನೀಡಿ ಅವಘಡದಿಂದ ಹೆಚ್ಚು ತೊಂದರೆಯಾಗಿದ್ದ ಒಂದು ಮನೆಗೆ ಒಂದು ಲಕ್ಷ, ಮತ್ತೊಂದು ಮನೆಗೆ ಐವತ್ತು ಸಾವಿರ ರು ಪರಿಹಾರವನ್ನು ನೀಡಿದರು. ಜೊತೆಗೆ ಗ್ರಾಮ ಪಂಚಾಯಿತಿಯಿಂದ ಸಣ್ಣ ಪುಟ್ಟ ಸಮಸ್ಯೆಯಾಗಿರುವ ಮನೆಗಳಿಗೆ ಇಪ್ಪತ್ತೈದು ಸಾವಿರ ಪರಿಹಾರ ನೀಡಲು ಸೂಚನೆಯನ್ನು ಕೊಟ್ಟರು. ಬೆಸ್ಕಾಂ ಇಲಾಖೆಯು ಮನೆಯ ಸಂಪೂರ್ಣ ವೈರಿಂಗ್ ಹಾಗೂ ಮೀಟರನ್ನು ಉಚಿತವಾಗಿ ಅಳವಡಿಸಿದ್ದು, ಅಧಿಕಾರಿಗಳು ಸ್ಥಳದಲ್ಲಿಯೇ ಇದ್ದು ಸಮಸ್ಯೆ ಬಗೆಹರಿಸಲು ಮಾನ್ಯ ಶಾಸಕರು ಸೂಚನೆಯನ್ನು ಕೊಟ್ಟರು.
ಇಲ್ಲ ಸರ್, ತುಂಬಾ ಕೋಪರೇಟ್
ಸರ್, ಮೂರು ದಿವಸದಿಂದ ಇಷ್ಟು ಫಾಸ್ಟಾಗಿ ಫಸ್ಟ್ ಟೈಮ್ ಆಗಿಲ್ಲ ಫೋನ್ ಮಾಡಿ ಬಂದಿದ್ದಾರೆ ಸರ್.
ಅಲ್ಲೇ ವಿತಿನ್ ವಿತಿನ್ ಸೆಕೆಂಡಲ್ಲಿ ಫೋನ್ ಮಾಡಿ ನೀವೇ ಸ್ಪಾಟ್ಗೆ ಹೋಗ್ಬೇಕು. ಅದೇನಾಗುತ್ತೆ, ನಾನು ಟೂ ಡೇಸ್ ಬಿಟ್ಟು ಬರ್ತೀನಿ, ವೆಡ್ನೆಸ್ಡೇ ಬರ್ತೀನಿ, ನೀವು ಅಲ್ಲಿ ಇರಬೇಕು ಅಂತ ಹೇಳಿದ್ದೀನಿ. ಡಿಪಾರ್ಟ್ಮೆಂಟಿಂದ ಏನಾದರೂ ಇದಕ್ಕೆ ಸಹಾಯ ಮಾಡಿಸ್ಬೋದೇನ್ರಿ?
ರಿಪೋರ್ಟ್ ಮಾಡಿದ್ದೀನಿ ಸರ್.
ಹಾಂ, ಯಾರಿಗೆ ಮಾತಾಡ್ಬೇಕು?
ಏನು ಏನು ಬರುತ್ತೆ ರಿಪೋರ್ಟ್ ಮಾಡಿ.
ನಾನು ಮಾತಾಡ್ತೀನಿ, ವೈಯಕ್ತಿಕವಾಗಿ ನಾನು ಸಹಾಯ ಮಾಡ್ತೀನಿ.
ಅದು ರಿಪೋರ್ಟ್ ಆಗಿ ಆಗಿದೆ, ಮಾಡಿ ಮಾಡಿ ಹೌದು ಸರ್, ಹೌದು ಸರ್. ಹಾಂ, ರಿಪೋರ್ಟ್ ಮಾಡಿದ್ದೀನಿ ಸರ್. ಆಲ್ರೆಡಿ ಇಮಿಡಿಯೇಟಾಗಿ ರಿಪೋರ್ಟ್ ಹೋಗುತ್ತೆ.
ಹಾಂ,
ತಕ್ಷಣವೇ ಮಾಡ್ಬಿಟ್ಟು ಭಾನುವಾರನೇ ರಿಪೋರ್ಟ್ ಆಯಿತು. ಮಾಡೋಣ ಸರ್, ಏನು ಬಂದರೆ ಡೆಫಿನೆಟ್ಲಿ ನಾನು ಶೇರ್ ಮಾಡ್ತೀನಿ.
ಯಾರಿಗೆ ಮಾತಾಡ್ಬೇಕು ನಾನು?
ಅಲ್ಲಿ ಇದಕ್ಕೆ ಲೀಗಲ್ ಸೆಕ್ಷನ್ ಇದು ಮಾಡ್ತೀನಿ.
ಆಯಿತು, ಅವರು ಕಮ್ಯುನಿಕೇಟ್ ಮಾಡಿಕೊಡಿ ನನಗೆ, ನಾನು ಮಾತಾಡ್ತೀನಿ.
ಓಕೆ, ಓಕೆ ಸರ್. ಹೌದು ಸರ್, ಹೌದು ಸರ್.
ಮಾತಾಡಿ ನಿಮ್ಗೇನು ಕೋಪ್ರೇಟ್ ಮಾಡಬೇಕು, ಡಿಪಾರ್ಟ್ಮೆಂಟಿಂದ ಕೊಡೋ ಅವಕಾಶ ಇದ್ದರೆ. ಅದು ನನಗೂ ಮಾಹಿತಿ ಇಲ್ಲ, ಇದೆಲ್ಲ ಸ್ವಲ್ಪ ಡಿಫ್ರೆಂಟ್ ಇಶ್ಯೂ ಆಗಿರೋದ್ರಿಂದ ನಾನು ಹೈಯರ್ ಆಫೀಸರ್ಸ್ ಮಾತಾಡ್ತೀನಿ. ಡಿಪಾರ್ಟ್ಮೆಂಟಿಂದ ಏನಾದರೂ ಸಹಕಾರ ಕೊಡ್ಬೋದು ಅಂದರೆ ಕೊಡಿಸ್ತೀನಿ. ವೈಯಕ್ತಿಕವಾಗಿ ನಾನು ನಿಮ್ಗೆ ಸಹಾಯ ಮಾಡ್ತೀನಿ. ಎರಡು ಮನೆ ಏನು ಮೇಜರಾಗಿ ಡ್ಯಾಮೇಜ್ ಆಗಿದೆ, ನಾನು ವೈಯಕ್ತಿಕವಾಗಿ ಸಹಾಯ ಮಾಡ್ತೀನಿ. ಫೋರ್ ಮನೆಗೆ ಆಗ್ಬಿಡ್ತಾವೆ.
ನೀವೆಲ್ಲ ಮುಂದಕ್ಕೆ ಬನ್ನಿ. Four forty.
Entire wiring system collapse ಆಗಿದೆಯಾ?
ಸರ್, ಈ ಕಡೆಯಿಂದ ಅವ್ರು ಹೇಳ್ತಾರೆ, ಈ ಕಡೆಯಿಂದ ಈ ಕಡೆ ಹೋಗಿದೆ, ಈ ಕಡೆ ಹೋಗಿಲ್ಲ ಅಂತ.
ಹಾಂ
ಬಟ್ ಪವರ್ ಕೊಟ್ಟಾದ್ಮೇಲೆ ಚೆಕ್ ಮಾಡ್ಬಿಟ್ಟೆ ಗೊತ್ತಾಗುತ್ತೆ. ನಮ್ಮ ಅತ್ತೆಯವರು, ನಮ್ಮ ಮಿಸ್ಸಸ್ಸು, ನನ್ನ ಎರಡು ಮಕ್ಕಳು, ನಾಲ್ಕು ವರ್ಷ ನಾಲ್ಕು ವರ್ಷದ ಮಗು ಇದೆ.
ಹಾಂ ಹೌದು, ಇದೇ ಮೇಜರ್ ಡ್ಯಾಮೇಜ್ ಆಗಿರೋದು. ದೇವರು ಯಾವುದೇ ಒಂದು ತೊಂದರೆಗೆ ಅವಕಾಶ ಮಾಡಿಕೊಟ್ಟಿಲ್ಲ.
ಇಲ್ಲ, ಕಿಟಕಿ ಎಲ್ಲ ಹೋಗ್ಬಿಟ್ಟದೆ. ಕಿಟಕಿ ಇಲ್ಲ, ಎಲ್ಲ ಸುಮ್ಮನೆ ರಿಪ್ಲೇಸ್ ಮಾಡಿದ್ದಾರೆ.
ಪೇಂಟ್ ಅಂತೂ ಎಂಟೈರ್ ಪೇಂಟ್ ಮಾಡಿಸಿ
ಫುಲ್ ಪೇಂಟ್ ಮಾಡ್ಕೊಂಡು, ವೈರಿಂಗ್, ಎಲೆಕ್ಟ್ರಿಕ್ ಐಟಮ್ ಎಲ್ಲ.
ಶಾಸಕರು ನಮಗೆ ಜನಪ್ರಿಯ ಶಾಸಕರಾದ ಶ್ರೀನಿವಾಸ ಅಣ್ಣನವರು ನಮ್ಮೂರಲ್ಲಿ ಆಗಿ ಮೂರು ದಿವಸ ಆಗಿತ್ತು. ಅವರ ಕೆಲಸ ಕಾರ್ಯದಿಂದ ಬಂದಿರಲಿಲ್ವಂತೆ. ಇವತ್ತು ಬಂದು ಎಲ್ಲ ಬಡ ಇವ್ರಿಗೂ ಮತ್ತು ಎರಡು ಮೇಜರ್ ಮನೆಗಳಿಗೆ ಜಾಸ್ತಿ ಡ್ಯಾಮೇಜ್ ಆಗಿರೋದಕ್ಕೆ ಅವರ ವೈಯಕ್ತಿಕ ಇದರಿಂದ ಒಂದು ಲಕ್ಷ ಮತ್ತು ಐವತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಮಿಕ್ಕೆಲ್ಲ ಮನೆಗಳಿಗೆ ಬಡವ್ರಿಗೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಎಲೆಕ್ಟ್ರಾ ಎಲೆಕ್ಟ್ರಿಕಲ್ ಅಧಿಕಾರಿಗಳಿಗೆ ಅವ್ರ ಫೋನ್ ಮಾಡಿಸಿ ಮೂರು ದಿವಸದಿಂದ ಅವರೂ ಇಲ್ಲೇ ಕೆಲಸ ಕಾರ್ಯಗಳನ್ನು ನಿಂತ್ಕೊಂಡು ಕಾರ್ಯನಿರ್ವಹಿಸ್ಕೊಂಡು ಮಾಡಿದ್ದಾರೆ. ಅವ್ರು ಎಲ್ಲರೂ ನಮ್ಮೂರ ಪರವಾಗಿ ಮತ್ತು ನಮ್ಮ ಕಡೆಯಿಂದ ಎಲ್ಲರ ಕಡೆಯಿಂದನೂ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ ಸರ್. ಅಂತ ನವೀನ್ ಗೌಡ.
ಅಗಸರಳ್ಳಿ ಗ್ರಾಮದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ವಿದ್ಯುತ್ ತಂತಿ ಲೆವೆನ್ ಕೆ ವಿ ಟಚ್ ಆಗಿ ತೊಂದರೆ ಆಗಿದೆ ಅಂತ ನನಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸೋಮವಾರ ಬೆಳಗ್ಗೆ ನನಗೆ ಫೋನ್ ಮಾಡಿದರು. ಫೋನ್ ಬಂದ ತಕ್ಷಣ ವಿತಿನ್ ಒಂದು ಒಂದೇ ನಿಮಿಷದಲ್ಲಿ ನಾನು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಎ ಡಬ್ಲ್ಯೂ ಅವರು ಮಾತಾಡಿ ಸ್ಥಳ ಪರಿಶೀಲನೆ ಮಾಡಬೇಕು, ಏನು ಪ್ರಾಬ್ಲಮ್ ಆಗಿದೆ, ಆ ಪ್ರಾಬ್ಲಮ್ಗೆ ಸೆಟ್ರೇಟ್ ಮಾಡಬೇಕು, ಯಾಕೆ ಅದಾಯಿತು ಎಲ್ಲ ವರದಿ ಕೊಡಬೇಕು ಅಂತ ಹೇಳಿದ್ದೆ. ಮತ್ತು ನಾನು ಎರಡು ದಿನ ಹೊರಗಡೆ ಇದ್ದೆ, ಹೊರಗಡೆ ಇದ್ದಿದ್ದರಿಂದ ಬರೋಕ್ಕಾಗಿರಲ್ಲ, ಬುಧವಾರ ಬರ್ತೀನಿ ಅಂತ ಟೈಮು ಫಿಕ್ಸ್ ಮಾಡಿದ್ದೆ. ನಾನು ಸಮಸ್ಯೆನ ಕಣ್ಣಾರೆ ನೋಡಬೇಕು ಅಂದ್ಕೊಂಡು ಇವತ್ತು ಬಂದು ಸ್ಥಳನ ಮತ್ತು ಅವಘಡಕ್ಕೀಡಾಗಿದ್ದಂಥ ಎರಡು ಮನೆಗಳನ್ನು ವಿಸಿಟ್ ಮಾಡಿದ್ದೀನಿ. ಉಳಿದಂಥ ಮನೆಗಳಿಗೆ ಏನು ತೊಂದರೆ ಆಗಿದೆ ಅಂತಕ್ಕಂಥದ್ದನ್ನು ಫೋಟೋಗ್ರಫಿನಲ್ಲಿ ನೋಡಿದ್ದೀನಿ ಮತ್ತು ಸಾರ್ವಜನಿಕರಿಂದ ತಿಳ್ಕೊಂಡಿದ್ದೀನಿ, ಅಧಿಕಾರಿಗಳಿಂದನೂ ಮಾಹಿತಿ ಪಡೆದಿದ್ದೀನಿ. ಸೊ ಲೆವೆನ್ ಕೆ ವಿ ಅಲ್ಲಿ ಪವರ್ ಸಪ್ಲೈ ಇದ್ದಿದ್ದು ನೇರವಾಗಿ ರೆಗ್ಯುಲರ್ ಲೈನ್ಗೆ K P T C L ಲೈನ್ಗೆ ಟಚ್ ಆಗಿದ್ದರಿಂದ ಅದು ಮನೆಗಳಿಗೆ ಸಪ್ಲೈ ಆಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅನಾಹುತ ಆಗಬಾರ್ದಿತ್ತು, ಆಗ್ಬಿಟ್ಟಿದೆ. ದೇವರ ಒಂದು ಕೃಪೆಯಿಂದ ಯಾವುದೇ ಮನುಷ್ಯರಿಗೆ, ಸಾರ್ವಜನಿಕರಿಗೆ ದೈಹಿಕವಾಗಿ ತೊಂದರೆ ಆಗಿಲ್ಲ. ಭಗವಂತ ದೊಡ್ಡೋನು. ಎಲ್ಲರೂ ಸಾರ್ವಜನಿಕರು ಅದಾದಂಥ ತಕ್ಷಣದಲ್ಲಿ ಮನೆಯಲ್ಲಿದ್ದಂಥವ್ರು ಹೊರಗಡೆ ಬಂದು ತಮ್ಮ ಸಮಯ ಪ್ರಜ್ಞೆಯನ್ನು ಮೆರೆದಿದ್ದಾರೆ. ಈಗಾಗಿರ್ತಕ್ಕಂಥ ವಿದ್ಯುತ್ ಒಂದು ಅನಾಹುತಕ್ಕೆ ಅಧಿಕಾರಿಗಳಿಗೆ ನಾನು ಮುಂದೆ ಈ ರೀತಿ ಯಾವುದೇ ರೀತಿಯ ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನೆಲಮಂಗಲ ತಾಲೂಕಿನಲ್ಲಿ ಈ ಥರ ಆಗದಿರೋ ನೀವು ಕ್ರಮ ವಹಿಸಬೇಕು, ಎಚ್ಚರ ವಹಿಸಬೇಕು. ಯಾವುದು ಲೆವೆನ್ ಕ್ಯೂ ಕೆಳಗಡೆ ಲೈನ್ ಹೋಗಿದೆ, ಹಿಂದೆ ಅವೈಜ್ಞಾನಿಕವಾಗಿ ಹಾಕಿದರು, ಅವೆಲ್ಲವನ್ನು ಸಹ ತಾವು ಬೇರೆ ಒಂದು ಆಲ್ಟರ್ನೇಟಿವ್ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಅವರು ಎಲ್ಲ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ, ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಮತ್ತು ಈ ಸಾರ್ವಜನಿಕರಿಗೆ ತೊಂದರೆ ಆಗಿದೆ, ಮನೆಗೆ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಮನೇಲಿರ್ತಕ್ಕಂಥ ವಸ್ತುಗಳು ಇವತ್ತು ಡ್ಯಾಮೇಜ್ ಆಗಿರ್ತಕ್ಕಂಥದ್ದನ್ನು ನೋಡಿದ್ದೀನಿ. ಇದನ್ನು ನಾನು ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಎರಡು ಮನೆಗಳಿಗೆ ಏನು ಮೇಜರಾಗಿ ಅನಾಹುತ ಆಗಿದೆ, ಒಂದು ಮನೆಗೆ ತುಂಬ ಡ್ಯಾಮೇಜ್ ಆಗಿದೆ. ಆ ಮನೆಗೆ ತುಂಬ ಡ್ಯಾಮೇಜ್ ಆಗಿರ್ತಕ್ಕಂಥ ಮನೆಗೆ ಪಾಪ ಪೆಪ್ಸಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಮಹೇಶ್ ಅಂತ ಎಂಬುವರ ಮನೆ, ಸಾಮಾನ್ಯವಾಗಿ ಮಿಡ್ಲ್ ಕ್ಲಾಸುಗೆ ಸೇರಿದಂಥ ಮನೆ ಆಗಿರೋದ್ರಿಂದ ನಾನು ಆ ಕುಟುಂಬದ ಏನು ತೊಂದರೆ ಆಗೈತೆ, ಆ ಮನೆಗೆ ಡ್ಯಾಮೇಜ್ ಆಗೈತೆ, ಅದನ್ನು ಸರಿಪಡಿಸ್ಕೊಳ್ಳಲು ವೈಯಕ್ತಿಕವಾಗಿ ಆ ಮನೆಗೆ ಒಂದು ಲಕ್ಷ ಮತ್ತು ಈಗ ಎರಡನೇ ಮನೆ ಏನು ವಿಸಿಟ್ ಮಾಡಿದ್ದೀನಿ, ಆ ತೊಂದರೆ ಆಗಿದೆ ಅವರಿಗೆ ಐವತ್ತು ಸಾವಿರವನ್ನು ವೈಯಕ್ತಿಕವಾಗಿ ನಾನು ಕೊಡ್ತೇನೆ. ಅದು ಬಿಟ್ಟು ಹೊರತಾಗಿ ಇನ್ನೆಲ್ಲ ಏನು ಡ್ಯಾಮೇಜ್ ಆಗಿದೆ, ಮೇಜರ್ ಡ್ಯಾಮೇಜ್ ಆಗಿರ್ತಕ್ಕಂಥ ಮನೆಗೆ ಇಪ್ಪತ್ತೈದು ಸಾವಿರ, ಮೈನರ್ ಡ್ಯಾಮೇಜ್ ಆಗಿರೋಂಥ ಮನೆಗೆ ಹದಿನೈದು ಸಾವಿರವನ್ನು ನಾನು ಪಂಚಾಯತಿಯಿಂದ ಕೊಡಲಿಕ್ಕೆ, ಸರ್ಕಾರದಿಂದ ಕೊಡಲಿಕ್ಕೆ ನಾನು ಇ ಒ ಅವರಿಗೆ ಮಾತನಾಡಿದ್ದೀನಿ. ಅದನ್ನು ಆದಷ್ಟು ಬೇಗ ಯಾರು ತೊಂದರೆಗೀಡಾಗಿದೆ ಅವರಿಗೆ ನಾನು ಚೆಕ್ಕನ್ನು ವಿತರಿಸ್ತಕ್ಕಂಥ ಕೆಲಸವನ್ನು ನಮ್ಮ ತಾಲೂಕ್ ಪಂಚಾಯತಿ ಕಾರ್ಯ ಮುಖ್ಯ ಇ ಒ ಅವರ ಮುಖಾಂತರ ಮಾಡಿಸ್ತೀನಿ. ಅದರ ಹೊರತಾಗಿ ಡಿಪಾರ್ಟ್ಮೆಂಟಿಂದ ಕೆ ಪಿ ಟಿ ಸಿ ಎಲ್ಲಿಂದ ಏನು ಸಹಾಯ ಮಾಡ್ಬೋದು, ಈಗ ಮೀಟ್ರು ರೀಪ್ಲೇಸ್ ಮಾಡಿದ್ದಾರೆ, ವೈರಿಂಗ್ ಎಲ್ಲ ಚೇಂಜ್ ಮಾಡಿಕೊಟ್ಟಿದ್ದಾರೆ.
ಮೀಟ್ರ್ ರೀಪ್ಲೇಸ್ ಮಾಡಿದ್ದೀವಿ, ವೈರಿಂಗ್ ಮಾಡ್ಕೊಂಡು
ಬೇರೆ ಮನೆಗೆ ಸಹ ಆರ್ಥಿಕವಾಗಿ ಸಹಾಯ ಮಾಡ್ಬೋದು ಅಂತಕ್ಕಂಥದ್ದು ಸರ್ಕಾರದ ನಿಯಮಾವಳಿಯಲ್ಲಿದ್ದರೆ ಖಂಡಿತ ಅದನ್ನು ಕೊಡಲಿಕ್ಕೂ ಸಹ ನಾನು ಮೇಲ್ಮಟ್ಟದ ಅಧಿಕಾರಿಗಳಿಗೆ ನಾನು ಮಾತನಾಡ್ತೀನಿ.
ಕಂಬಗಳು.
ಮುಂದೆ ಅಧಿಕಾರಿಗಳು ಈ ರೀತಿಯ ಈಗ ಮಳೆಗಾಲ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ.
ಆಗತ್ತಕ್ಕಿಂತ ಮುಂಚೆ ಇಡೀ ತಾಲೂಕಿನಲ್ಲಿ ಕನ್ಸರ್ನ್ ಸಬ್ ಡಿವಿಷನ್ಗೆ ಇ ಅವ್ರನ್ನ ಭೇಟಿ ಮಾಡಿ ಎಲ್ಲೆಲ್ಲಿ ಈ ಥರದ್ದು ಪ್ರಾಬ್ಲಮ್ನ ಮುಂದೆ ಮಳೆಗಾಳಿ ಬಂದಂಥ ಸಂದರ್ಭದಲ್ಲಿ ತೊಂದರೆ ಆಗ್ಬೋದು ಅಂತ ಅನಿಸುತ್ತೆ, ಅದೆಲ್ಲದಕ್ಕೂ ಮುಂಜಾಗ್ರತಾ ಕ್ರಮ ವಹಿಸಲಿಕ್ಕೆ ನಾನು ಹೇಳಿದ್ದೇನೆ, ಅದನ್ನು ಮಾಡ್ತಾರೆ ಅಧಿಕಾರಿಗಳು. ನಮ್ಮ ಬೆಸ್ಕಾಂ ಇ ಮತ್ತು ಎ ಡಬ್ಲ್ಯೂ ಅವರು, ಜೆ ಇಸ್ ಎಲ್ಲ ಅವರ ತಂಡ ಮೂರು ದಿನದಿಂದ ಇಲ್ಲೇ ಸ್ಥಳದಲ್ಲಿದ್ದು ಎಲ್ಲ ಕೆಲಸ ಕಾರ್ಯಗಳನ್ನು ಅದಕ್ಕೆ ಸಂಬಂಧಪಟ್ಟಂತೆ ಅವರ ಸಮಸ್ಯೆಗೆ, ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಅವರಿಗೆ ಅಭಿನಂದಿಸ್ತೀನಿ. ಮುಂದೆ ತಮ್ಮ ಕಾಳಜಿ, ತಮ್ಮ ಕಾರ್ಯ ಏನು ಈ ಪ್ರವೃತ್ತಿ ಸ ಸಾರ್ವಜನಿಕರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಮುಂದುವರಿಲಿ ಅಂತ ಹೇಳ್ತಾ, ಸಾರ್ವಜನಿಕರು ಇನ್ನೂ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನು ಹೇಳಿದ್ದಾರೆ ನೀತಿ ಸಂಹಿತೆ. ಹಾಗಾಗಿ ನಾನೇನು ಈಗ ಅನೌನ್ಸ್ ಮಾಡಲಿಕ್ಕೆ ಹೋಗಲ್ಲ. ಮುಂದಿನ ದಿನಗಳಲ್ಲಿ ನಾನು ಗ್ರಾಮ ಪ್ರವಾಸವನ್ನು, ಈ ವರ್ಷದ ಗ್ರಾಮ ಪ್ರವಾಸವನ್ನು ಅಧಿಕಾರಿಗಳ ಸಮೇತ ನಾನು ಹಮ್ಕೋತೀನಿ. ಆವಾಗ ಅವರು ನನ್ನ ಗಮನಕ್ಕೆ ತರಲಿ, ಅದನ್ನು ಹಂತ ಹಂತವಾಗಿ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ.